ಕರದೊಳಗಾಯುಧವ ಕರದೊಳಗಾಯುಧವ ಧರಿಸುತ್ತ ಭರಗೊಳ್ಳು ನೀ ಗಣವ, ಧರಿಸುತ್ತ ಭರಗೊಳ್ಳು ನೀ ಗಣವ. ಬಿರದಿರ ಪೊರಟಿಹೆಯಂದರಿತೆನು ನಾ, ಬಿರದಿರ ಪೊರಟಿಹೆಯಂದರಿತೆನು ನಾ, ಅರುಹದು ನೀ ಕರದರೆಂದುಳು. ಕರದೊಳಗಾಯುಧವ ಧರಿಸುತ್ತ ಭರಗೊಳ್ಳು ನೀ ಗಣವ, ಧರಿಸುತ್ತ ಭರಗೊಳ್ಳು ನೀ ಗಣವ. ಆ
ಅಭಿಮನ್ಯು, ಕರದಲ್ಲಿ ಆಯುಧ, ಶಿರಸ್ತ್ರಾಣಗಳು, ಬೆನ್ನಿನಲ್ಲಿ ಬತ್ತಳಿಕೆ, ಹರಿತವಾದ ಬಾಣಗಳು, ಇದನ್ನು ನೋಡುವುದು ಇಂದು ಹೊಸತ.
ಅಮ್ಮ, ಹೌದು. ಹ್ಮ್ ಹ್ಮ್ ಹಾ, ಅಲ್ಲ ತಾನೆ?
ನಿತ್ಯ ಇದನ್ನೆಲ್ಲ ಧರಿಸಿ ಕಣ್ಣೆದುರು ನಿಂತಾಗ ಅಪಾದ ಮಸ್ತಕವಾಗಿ ಒಮ್ಮೆ ನಾನು ಕಣ್ತುಂಬಿಕೊಳ್ಳುತ್ತಾ ನಿನ್ನನ್ನು ಹಾರೈಸ್ತಾ ಇದ್ದವಳು.
ಹ್ಮ್ ಹೌದು.
ಆದ್ರೆ ಯಾಕೋ ಮಗು ಅರ್ಥ ಆಗ್ತಾ ಇಲ್ಲ.
ಏನಮ್ಮ?
ನೀನು ನಿಂತಾಗ ಆ ಭಾವಗಳು ಯಾವುದು ಇವತ್ತು ನನ್ನಲ್ಲಿ ಸ್ಫುರಿಸ್ತಾ ಇಲ್ಲ.
ಹಾ,
ನಿನ್ನಲ್ಲಿರುವಂತಹ ಬಿಲ್ಲಿದೆ, ಬಾಣ ಇದೆ ತಾನೆ, ಆ ಬಾಣ ನನ್ನನ್ನು ಇರಿಯುವ ಅನುಭವ ಆಗ್ತಾ ಇದೆ. ಕೈಯಲ್ಲಿರುವಂತಹ ಕರವಾಳ ಇದೆಯಲ್ಲ, ಆ ಕರವಾಳ ಕಂಡಾಗಲೇ ಒಂದು ರೀತಿ ಅವ್ಯಕ್ತವಾದಂತಹ ಭಯ ನನ್ನನ್ನು ಆವರಿಸುವುದಕ್ಕೆ ತೊಡಗುತ್ತದೆ.
ಹ್ಮ್ ಹಾ,
ಎಂದು ನೀನು ಹೀಗೆ ನಿಂತಾಗ ನಗು ನಿನ್ನಿಂದಲೂ ಹೆಚ್ಚು ನಗುತ್ತಾ ಸಂಭ್ರಮಿಸ್ತಾ ಇದ್ದವಳು ನಾನು.
ಹೌದು.
ಇಂದು ನಾನು ಮ್ಲಾನವದಳಲಾದಾಗ ನೀನು ಸಂಭ್ರಮಿಸ್ತಾ ಇದ್ದೆ. ಇದು ಬಹಳ ವಿಚಿತ್ರ ಆಯಿತು.
ಅಮ್ಮ, ಯಾವತ್ತಿನ ಹಾಗೆ ಇವತ್ತು ನೀ ಕಾಣ್ತಾ ಇಲ್ಲ, ಭಾವುಕಳಾದ ಹಾಗೆ ವರ್ತಿಸ್ತಾ ಇದ್ದೆ.
ಹ್ಮ್ ಇಲ್ವಪ್ಪ, ಖಂಡಿತ ಇಲ್ಲ, ಖಂಡಿತ ಇಲ್ಲ. ಯಾಕಂದ್ರೆ ಮಗನ ಸ್ವಭಾವವನ್ನು ಅರಿತವಳು ನಾನು, ನಿನ್ನನ್ನು ಸಾಕಿದವಳು ನಾನು.
ಹಾ
ಮಗನ ಸ್ವಭಾವ ಹೇಗೆ ಅಂತ ತಾಯಿಯಾದವಳಿಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಹಾ,
ಮಗನ ಉಸಿರಿನ ವ್ಯತ್ಯಾಸವಿದ್ರೂ ಕೂಡ ತಾಯಿಯಾದವಳಿಗೆ ಏನೋ ವ್ಯತ್ಯಾಸವಾಗಿದೆ ಅಂತ ಅಪ್ಪನಿಗೆ ಗೊತ್ತಾಗುವುದಿಲ್ಲ, ಅಮ್ಮನಿಗೆ ಗೊತ್ತಾಗ್ತದೆ.
ಹೌದು. ಅದಕ್ಕೆ ಅಲ್ವಾ ಆಡಿದ್ದು ಮಾತೃ ಹೃದಯ ಎನ್ನುವ ಹಾಗೆ.
ಯಾಕಂದ್ರೆ ಅಮ್ಮನ ತೋಳತೆಕ್ಕೆಯಲ್ಲಿ ಬೆಳೆದಂತಹ ಮಗುವಿನ ಸ್ವಸ್ವರೂಪ ಅಮ್ಮನಿಗೆಲ್ಲದೆ ಇನ್ಯಾರಿಗೆ ಗೊತ್ತು.
ಹ್ಮ್ ಹೌದು.
ಹಾಗಾಗಿಯೇ ಮಗನೇ, ನಿನ್ನನ್ನು ಕಂಡಾಗ ಇವತ್ತು ಸಂಭ್ರಮಿಸಲಿಕ್ಕೆ ಮನಸ್ಸು ಬಿಡ್ತಾ ಇಲ್ಲ.
ಹ್ಮ್
ಹಾಗಾಗಿ ಎಲ್ಲಿಗೋ ಹೊರಟಿದ್ದಿ ಅಂತ ಕೇಳಬಾರ್ದು, ಯಾಕಂದ್ರೆ ಹೊರಡಲೇಬೇಕಾದ ಸನ್ನಿವೇಶ ಇದು.
ಹ್ಮ್ ವರ್ತಮಾನವನ್ನು ನೀನು ಕೂಡ ಅರಿತುಕೊಂಡವಳೇ ಇದ್ದಿ ತಾನೆ.
ಇಲ್ಲಿ ಆಶ್ಚರ್ಯವಾದದ್ದೇನು, ಪ್ರತಿ ದಿವಸ ಯುದ್ಧಕ್ಕೆ ಹೊರಡುವಾಗ ನೀನು ಅಮ್ಮನ ಬಳಿಗೆ ಬಂದದ್ದಿಲ್ಲ,
ಏನಮ್ಮ? ಹಾ,
ಅಮ್ಮನ ಎದುರು ನಿಂತು ಈ ರೀತಿ ಸಂಭ್ರಮಿಸಿದ್ದಿಲ್ಲ,
ಇಲ್ಲ
ನೋಡಮ್ಮ ಅಂತ ಕೈಯನ್ನು ಝಳಪಿಸಿದ್ದು ಇಲ್ಲ.
ಇಲ್ಲ.
ಹತ್ತಿರ ಬಂದಾಗ ನಿನ್ನ ಕಾಲಿನ ಸದ್ದಿನಿಂದ ಬಹಳ ನವಿರಾಗಿ ಅನುಭವವಾಗ್ತಾ ಇತ್ತು ನನಗೆ.
ಹ್ಮ್.
ಆದರೆ ಇಂದ ಆಗಲ್ಲ ಮಗನೇ, ನಿನ್ನ ಮಾತಿನಲ್ಲಿ ಸೌಜನ್ಯತೆ ಕಾಣ್ತದೆ. ಅಮ್ಮನ ಎದುರು ಹೇಗೆ ಮಾತಾಡಬೇಕು, ದೃಷ್ಟಿಗಳು ಹಾಗಲ್ಲ, ದೃಷ್ಟಿ ಸುತ್ತುತ್ತಾ ಇದೆ.
ಹಾ.
ಅದರ ಅರ್ಥ ಮನದೊಳಗೆ ಏನೋ ಇದೆ ಎಂಬುದು ಸ್ಪಷ್ಟ.
ಹ್ಮ್.
ಅಲ್ಲ, ನಿನ್ನ ಮನದೊಳಗಿನ ಯಾವುದೋ ಒಂದು ಕಾಠಿಣ್ಯ ನಿನ್ನನ್ನು ಈ ಸ್ವರೂಪಕ್ಕೆ ತಂದಿತು ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಮಗನೇ.
ಓ.
ಇಷ್ಟೆಲ್ಲ ತುಂಬಿಸಿ, ಇಷ್ಟೆಲ್ಲ ಮನಸ್ಸಿನಲ್ಲಿ ತುಂಬಿಸಿಕೊಂಡು ನೀನು ಅಮ್ಮನ ಬಳಿಗೆ ಬಂದದ್ದು ಖಂಡಿತ ಅಲ್ಲ.
ಹ್ಮ್.
ಅಮ್ಮನ ಜೊತೆಯಲ್ಲಿ ಮಾತನಾಡುವುದಕ್ಕಾಗಲಿ, ಅಮ್ಮನ ಜೊತೆಯಲ್ಲಿ ಮನಸ್ಸನ್ನು ಹಂಚಿಕೊಳ್ಳುವುದಕ್ಕಾಗಿ ಬಂದವನು ಅಲ್ಲ ಎಂಬುದು ಸ್ಪಷ್ಟವಾಗ್ತದೆ.
ಹ್ಮ್.
ನಿನ್ನ ಲಕ್ಷ್ಯ ಎಲ್ಲೋ ಇದೆ ಕಂದ.
ಓ.
ಹಾಗಾಗಿ ಎಲ್ಲಿಗೆ ಅಂತ ಕೇಳುವುದಿಲ್ಲ, ಎಲ್ಲಿಗೋ ಹೊರಟ ಹಾಗಿದೆ ನೀನು.
ಹ್ಮ್. ಸರಿ.
ಎಲ್ಲಿಗೆ ಮಗು?
ಹಾ.
ಯಾಕಂದ್ರೆ ಯುದ್ಧದ ಪರಿಸ್ಥಿತಿ ಇದ್ದಾಗ ಎಲ್ಲಿಗೆ ಅಂತ ಕೇಳುವುದು ಮೂರ್ಖತನವಾಗ್ತದೆ. ಎಲ್ಲಿಗೆ? ಯುದ್ಧಕ್ಕೆ.
ಹಾ.
ಆದ್ರೆ ಈ ಸ್ಥಿತಿಯಲ್ಲಿ ಮನಸ್ಸು ಕಂಪಿಸುವಂತಹ ಈ ಹೊತ್ತಿನಲ್ಲಿ ನಿನ್ನ ಸಂಭ್ರಮ ಇದೆಯಲ್ಲ, ಯಾಕೆ ಮಗು ಇದು?
ಹೌದು.
ಏನು ಏನು ಅವಸ್ಥೆ ಆಯಿತು? ಯಾವ ಕಡೆಗೆ ಹೋಗ್ತಾ ಇದ್ದಿ? ಯಾಕೋಸ್ಕರ ಹೋಗ್ತಾ ಇದ್ದಿ?
ಅಮ್ಮ, ನೀ ಇನ್ನೂ ತಿಳಿದುಕೊಂಡಿಲ್ವೇ ವರ್ತಮಾನವನ್ನ?
ಎಲ್ಲಿಗೆ?